ಒಂದು ಮಾತು ಹೇಳ್ತೀನಿ, ತೊರ್ವಿ ಸುರೇಶ ಕಿಮ್ಮತ್ತು ಕೊಟ್ಟು ಮಾತಾಡ.
ಇದು ಮಾತು ಮೊದಲು ಸಿದ್ಧ ಮಾಡ. ಲಕ್ಷ್ಮಣ ಮಾಸ್ತರ್ ನಿನ್ನ
ತೊರವಿ ಸುರೇಶ ಬಿಟ್ಟು ಮಾತ ನನ್ನ ಬಾಯಾಗ ಬ್ಯಾರೆ ಹಲ್ಕಟ್ಟು ಬರ್ತದ.
ಒಂದ್ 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 ಮಾತು ಹೇಳ್ತೀನಿ,
ರೇವಣ ಸಿದ್ಧಾಂತ ಮಾತಾಡ್ದೆ ಬಾಯನ ಮೂವತ್ತೆರಡು ಹಲಕ್ಕಿತ್ತ.
ದೈವಕ್ಕೆ ಮಾಡ್ಯಾನಿಲ್ರಿ.
ನೀ ಯಾರಿಗಾರ ಮಾತಾಡ್ದೆ ನಮ್ಮ ಮಾತಾಡಕ್ ಹೋಗ್ಬೇಡ ಅಷ್ಟೇ.
ಏ ರೇವಣಸಿದ್ಧ ಮಾಸ್ತರ ಒಂದ್ ಸ್ವಲ್ಪ ನಿಂದ್ರ.
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ, ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಎನ್ನ ಅಫ್ಜಲಪುರ ಸಂಘದ ವತಿಯಿಂದ ಕೋಟಿ ಕೊಂಡ ಅದಕ್ಕೆ ಎಲ್ಲನ್ನ
ಹೌದಾ? ಏನಾಯ್ತ್ರಿಪ್ಪ? ಹೌದ್ ಹೌದಾ? ಏನ್ ಹೇಳ್ತಾರಿ ಬಾಬಾ?
ಜ್ಞಾನಿ ಮಾತು ಹಿಂಗ ಹೇಳ್ತಾನಲ್ಲ,
ಏನ್ ಹೇಳ್ತಾರಿಪ್ಪ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳುವರಲ್ಲ ಪಂಡಿತರಲ್ಲ, ಕಣ್ಣಿಗೆ ಕಾಣೋದು ಚೊಕ್ಕ ಬಂಗಾರ ಅಲ್ಲ, ಹೊರಗಲ್ಲಿಗೆ ಹಚ್ಚಿ ನೋಡೆಂದ ನಮ್ಮ ಕುಮಾರ ಕಕ್ಕಯ್ಯ ನಮ್ಮ ಕುಮಾರ ಕಕ್ಕಯ್ಯ ತಿಳ್ಕೊಂಡ.
ಹೌದಾ? ಹಡ ಹೌದ್ ಹೌದ್, ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಎಲ್ಲನ್ನ
ಏನಾಯ್ತಪ್ಪ?
ಹೊಲದೊಳಗ ಹತ್ತಿನೇ ಬಿತ್ತು, ತೊಗರಿನೇ ಬಿತ್ತು, ಇನ್ನಿತರ ದವಸ ಧಾನ್ಯಗಳನ್ನೇ ಬಿತ್ತು.
ಹೌದಾ?
ಕರೆ ಎಲ್ಲಾನು ಕಾಯಾಗಿ ಕಾಳಾಗಿ ನಮ್ಮ ಬಾಯಾಗ ಬಂದು ಬೀಳ್ತಾವಲ್ಲಕ್ ಬರಂಗಿಲ್ಲ.
ಏ ಇಲ್ರಿಪ್ಪ.
ಸ್ವಲ್ಪ ಮಂಜಿಗೆ ಉದುರ್ತಾವು, ಹವಾಮಾನಕ್ಕೂ ಉದುರ್ತಾವು.
ಹಾ ಹಾ, ಇಬ್ಬರಕ್ ಬಿ ಉದುರ್ತಾವ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ.
ಹೌದಾ?
ಮುತ್ಯ ಕಟ್ಟಿ ಮೇಲೆ ಕೂತು ಪುರಾಣ ಹೇಳ್ತಾನ.
ಏನತ್ತ?
ಬದನಿಕಾಯಿ ಯಾರು ಉಣಬ್ಯಾಡ್ರಿ, ಬದನಿಕಾಯಿ ಜರ್ ಕರ್ತು ಉಂಡ್ರಿ ಅಂತಂದ್ರೆ ನಿಮ್ಮ ಶರೀರ ಹದಗ್ಯಾಡ್ತದ, ಅದಕ್ಕೆ ರೋಗ ರುಜಿನಗಳಿಂದ ಕೂಡ್ತದ ತಿಳ್ಕೊಂಡು ಮುತ್ಯ ಹೇಳ್ತಾನ.
ಹಾ ಹಾ, ಹೌದಾ? ಹಾ
ಕರೆ ಅದೇ ಮುತ್ಯ ಮನೆಗೆ ಹೋಗಿ ಏನ್ ಮಾಡ್ತಾನಂತ ಕೇಳಿದ್ರ, ಆಯಿ ಕೈಲಿ ಅಡಗಾಯಿ ಮಾಡಿಸ್ಕೊಂಡು ಹೊಡಿತಾನ.
ಹಾ, ಏನ್ರಿ? ಏ ಹೊಡಿತಾನ್ರಿಪ್ಪ ಮುತ್ಯ.
ಹೇಳುದು ಶಾಸ್ತ್ರ, ತಿನ್ನುದು ಬದನಿಕಾಯಿ.
ಬಂದ್ ಹೌದ್ ಹೌದ್ ಹೌದ್.
ಆ ಇವತ್ತು ಹಿಂಗ ನಡೆದದ ವ್ಯವಹಾರ,
ಹಾ ಹಾ, ಏ ಹಿಂಗೆ ಮಾಡಕತ್ತಾರಪ್ಪ ಯಾವಾರ ಇಲ್ಲಿ.
ಹೌದಿಲ್ಲ?
ಹೌದಲ್ಲ?
ನಾನು ಹೋದ ಪಳದೊಳಗ ಬಹಳ ಉತ್ತಮ ರೀತಿಯಿಂದ ಮಾತನಾಡಿ ನಮ್ಮ ಭಾವಾನಗರ ಲಕ್ಷ್ಮಣ ಮಾಸ್ತರ್ ಬಹಳ ಚಂದ ಮಾತಾಡ್ಯಾರ.
ಯಾನ್ರಿ? ಹೌದಾ? ಹೌದು
ಆ ಇವ್ರು ಹಿಂಗ ಅವ್ರ ಹಂಗ ತಿಳ್ಕೊಂಡು ನಮ್ಮ ಜೊತೆಯಲ್ಲಿ ಮಾತಾಡುತ್ತಿರತಕ್ಕಂತ ಶ್ರೇಷ್ಠ ಕಲಾವಿದರು ಒಂದು ಮಾತು ಹೇಳಿದ್ರು ಅವರು.
ಹೌದು. ಯಾರೀಪ? ಹೌದಾ? ಏನ್ ಹೇಳ್ಯಾರ?
ಯಾಕಂತ ಕೇಳ್ರಿ, ಎಂಡಿ ಜಟ್ಟಪ್ಪ ಕಾಕ ನಿಮಗ ಸುಮ್ಮ ಮಾತಾಡಿಲ್ಲ.
ಹೊಡೆ ಹೊಡೆ. ಹಾ, ಏನ್ರಿ?
ಏನಂದ ನನಗೆ ಗೊತ್ತದೇನು? ತೊರವಿ
ಹಾ
ತೊರವಿ ಕೊಚ್ಚಾತ ಸುಮ್ಮ ಮಾತಾಡಿಲ್ಲ, ನಿಮ್ಮಂತ ಕ್ಯಾಂಡಿಡೇಟ್ಗಳು ಅದಾರ ತಿಳ್ಕೊಂಡು ಮೂರು ಪೈಪಿನ ಇಟ್ಟು ಹೋಗಿ ನಾವು ಬಿಟ್ಟು ಹೋಗಲಕ್ಕ.
ಹಾ, ಹೌದಾ?
ಯಾಕ?
ಹೌದು. ಸುಮ್ಕೊಂಡ್ರಪ್ಪ, ಮನೆ ಮುದುಕಿಗೆ ರೇಟ್ ಕಾಡ್ತೀವಿ, ನಮಗಿಡ ಕಾಡ್ತೀವಿ.
ಹಾ, ವಿಷಯ ನೀ ಏನು ಮಾತಾಡ್ಲಕತ್ತಿದಿ, ಏನು ಬಿಡ್ಲಕತ್ತಿದಿ ಅನ್ನತಕ್ಕಂತ ಪ್ರಜ್ಞೆ ನಿನ್ನ ತಲೆಯಾಗಿಲ್ಲಿ ಹೇಳ್ದವ.
ಹೌದು. ಹಾ ಹಾ, ಏನಂತ?
ನಾ ಬಿ ಎ ಓದಿನಂದವ,
ಪಿ ಎ ಓದಿ
ನೀ ಏನ್ ಗ್ರಾಜುಯೇಟ್ ಕೇಳಕತ್ತಾರ ನೀ ಎಲ್ಲಾರು ಇಲ್ಲಿ?
ಇಲ್ಲ ಕ್ರಿಕೆಟ್ ಮ್ಯಾಚ್ ನಡ್ದನು?
ನಿನ್ನ ಜಂಬ ನೀ ಕೊಚ್ಕೊಲಕತ್ತಿ. ಓ ತೊರ್ವಿ ರೇವಣ ಸಿದ್ಧ ಮಾಸ್ತರ,
ಅಡೇ
ನಿನಗೆ ಎಲ್ಲಾರಿಗೂ ಒಂದು ದೃಷ್ಟಾಂತ ಕೊಡ್ತೀನಿ ನಾ.
ಏನ್ರಿ?
ಗಬಸಾವಳಿಗೆ ರೇವಣಸಿದ್ದ ಸ್ಟೇಜ್ ಮೇಲೆ ನಿಂತು ಮೀಸಿ ಹುರಿ ಹೊಡಿತಾನ.
ಹೌದ್ ಹೌದ್ ಹೌದ್.
ಗಬಸಾವಳಿಗೆ ರೇವಣಸಿದ್ದ ಸ್ಟೇಜಿನ ಮೇಲೆ ನಿಂತು ಮೀಸಿ ಹುರಿ ಹೊಡಿತಾನ. ನಿನ್ನ ಬಲ್ಲಿ ತಿಂಡಿ ತಂದ್ರ ನೀನು ನನ್ನ ಹೊಡ್ತೋಸ.
ಅರೇ ಇವಕ್ ಮೀಸಿನೇ ಇವಕ್ಕ.
ಏನ್ ಮಾತಾಡ್ತೀರಿ, ಏನು ಸುದ್ದಿ?
ಹೌದಾ?
ಗಂಡ ಸಾದವನಿಗೆ ಮೊದಲು ಅದು ಇರ್ಬೇಕ.
ಇರ್ಬೇಕಂದ್ ಇದ್ರೆ ಗಂಡಸ್ತ, ಇದನ್ನ ಇಲ್ಲ.
ಇಲ್ಲ ಇಲ್ಲ, ಸುಮ್ಮನೆ ಏನಾರ ಒಂದು ಹೇಳಿ ಏನಾರ ಹೋಗಿ ಅವ ಅಂದ, ಏ ಬಾಬಾನಗರ್ ಲಕ್ಷಪ್ಪ ಮಾಸ್ತರ, ನೀ ಬೋಗಸ್ ಬಿಡಬೇಡ ಅಂತಂದು ಒಂದು ಮಾತು ಹೇಳ್ತೀನಿ.
ಅಯ್ಯೇ ಹೌದಾ?
ಬಾಬಾನಗರ್ ಲಕ್ಷಪ್ಪ ಮಾಸ್ತರ್ ಈ ಸ್ಟೇಜ್ ಮೇಲೆ ಬರ್ತಾನಂದ್ರ ನಿಮಗ ತೋಡ ಮಂದಿಗೆ ತಂಡೆ ಉರಿ ಬಿಟ್ಟಾವ್, ತಂಡೆ ಉರಿ.
ಹೌದಾ? ಮೆಣಸಿನಕಾಯಿ ಇಟ್ಟಂಗ ಆಗ್ಯದ.
ಅವ ಹೇಳ್ದ ಬಾಬಾನಗರ್ ಲಕ್ಷಪ್ಪ ಮಾಸ್ತರ, ನಂದು ಅಚ್ಚ ಕಡೆಗೆ ಒಂದು ಮೇಳ ಅದ, ಈಚೆ ಕಡೆಗೆ ಅಲ್ಪ ಸ್ವಲ್ಪ ಮಾತಾಡ್ತೀನಿ ಅಂದ ಕೂಡನೆ ಆ ಕಡೆ ಹೋಗೇನ ತಿಳ್ಕೊಂಡು ಇವ ಮಾತಾಡ್ಯಾನ ಹೇಳ್ತಾನ.
ಹೌದು ಹೌದು. ಹಾ, ಅವ ಬೆಕ್ಕಿನ್ನಾಗಿ ನಾಗ ಹೊಡೆದು ಇಲ್ಲಿ
ಮಾತಾಡೋ ಮಂದಿ ಅಲ್ಲಿದು ನನಗ್ ಗೊತ್ತದ. ನಿನ್ನ ಬಲ್ಲಿ ಎಟ್ಟು ನೀರದವ, ನೀ ಎಟ್ಟು ಪುರಾಣ ಪಂಡಿತದಿ
ನಮ್ಗಟ್ಟು ಕೂನದ ಸರ್.
ಎಲ್ಲಾ ಗೊತ್ತದ.
ಇವ್ರು ಸುಮ್ ಹೋಗಂಗ್ ಕಾಣಲ್ಲ ಇವತ್ತು. ಇವ್ರು ಇವ್ರು ಉಂಡೆ ಹೋಗ್ತಾರೆ ಇವತ್ತ.
ಹೆಂಗ ಅದು ಬೇಡ.
ಹಾ,
ನಾನು ದೈವದಪ್ಪಣೆ ತಗೊಂಡು ನಮ್ಮ ಜೊತೆಯಲ್ಲಿ ಹಾಡ್ತಿರತಕ್ಕಂತ ಕಲಾವಿದರಿಗೆ ಒಂದು ವಿಷಯ ಕೇಳಿದ್ದೆ ಅವ್ರಿಗೆ.
ಏನ್ ಮಾಡಿರಿ? ಏನ್ರಿ
ಏನ್ ವಿಷಯ ಕೇಳಿದ್ದೆ?
ಏನ್ರಿ?
ಅಮೋಘ ಸಿದ್ಧನ ಬಾಡಿಗಾಡ ಬೈಲ ಭೂತಾಳ ಸಿದ್ಧ ಸವಮಣದ ಟೊಣಪಿ ಕೈಯಾಗಿ ಹಿಡ್ಕೊಂಡು ಅಮೋಘ ಸಿದ್ಧನ ಬೆನ್ನಿಗೆ ಹೊಡೆದ.
ಹೌದು ಹೌದು
ಒಂದು ಸಾರ್ತಿ ಅಲ್ಲ, ಮೂರು ಸಾರ್ತಿ ಹೊಡೆದ.
ಹೌದು.
ಮೂರು ಸಾರ್ತಿ ಹೊಡೆದಾಗ ಏಳು ಯುಗದೊಳಗೆ ಆಗಿರತಕ್ಕಂತ ನನ್ನ ಭಕ್ತಿ ಇವತ್ತು ನನ್ನ ಮೈ ಹಗುರಾಗ್ಯದ ತಿಳ್ಕೊಂಡು ಅಮೋಘ ಸಿದ್ಧಂದ.
ಹೌದಾ? ಹೌದು.
ಅವಾಗ ಮುಂದ ಈ ಭೂತಾಳ ಸಿದ್ಧ ಏನಂತ ಕೇಳಿದ್ರ, ಇವ ರಾಕ್ಷಸ ವಂಶದವ.
ಏನ್ರಿ? ಹೌದಾ?
ಈ ರಾಕ್ಷಸ ವಂಶದವ ಅಮೋಘ ಸಿದ್ಧ, ನೀ ಎಲ್ಲಿದ್ದಲ್ಲಿ ನಾ ಇರ್ತೀನಪ್ಪ, ನಿನ್ನ ಜೊತೆಯಾಗಿರ್ತೀನ ತಿಳ್ಕೊಂಡು ಅಮೋಘ ಸಿದ್ಧನ ಜೋಡಿ ಬೆನ್ನ ಹತ್ತದ.
ಹಡ.
ಆ ಟೊಣಪಿಲಿಯನ್ನು ಹೊಡೆದ ನೋಡು.
ಹಾ,
ಆ ಟೊಣಪಿಲಿ ಹೊಡೆದಿರತಕ್ಕಂತ ಟೊಣಪಿ ಯಾರಿಂದ ತಯಾರಾಗೈತಿ?
ಹೌದು
ಆ ಟೊಣಪಿ ತಯಾರಾಗಬೇಕಾದ್ರ ಅಲ್ಲಿ ಒಂದು ಜೀವ ಆಹುತಿ ಆಗೈತಿ ಅಂತ ತಿಳ್ಕೊಂಡ್ರೆ ನಾ ವಿಷಯ ಕೇಳಿನಿ.
ಹೌದಾ? ಹಾ, ಈ ಮಾತಿಗೆ ಏನಂತಾರಿಪ್ಪ ಗುರುಜಿ ಅವರು?
ಅಲ್ಲೊಂದು ಮನುಷ್ಯಾಗ ಆಹುತಿ ಕೊಟ್ರತ್ ಹೇಳಿರಿ, ನೀವು ಕೇಳಿರತಕ್ಕಂತ ಪ್ರಶ್ನೆ ಡೂಪ್ಲಿಕೇಟ್ ಬುಕ್ ಅಂದಾವು.
ಹಾ, ಏ
ನಿನಗೊಂದು ಮಾತು ಹೇಳ್ತೇನೆ, ತೊರವಿ ರೇವಣಸಿದ್ದ ಮಾಸ್ತರ, ನಿನ್ನ ತಲೆಯಾಗಿಟ್ಟುಕೋ.
ಹೌದಾ? ಹಾ,
ಸೊನ್ನದ ಶರಣನ ಶಿಷ್ಯ ಗಬಸಾವಳಿಗೆ ರೇವಣಸಿದ್ದ ಬೊಕ್ಕದಾಗ ಅಂದ ಮಕ್ಕಳಿಗೆ ಬಾಕರಿಸುತ್ತಾರೆ, ಬಿಡಂಗಿಲ್ಲ.
ಇಲ್ಲಿ ಬಂದ ಹತ್ತ ಅಡ
ಇದು ಮೊದಲು ನಿನ್ನ ತಲೆಗಿಟ್ಟುಕೋ. ಜೀಪ್ನಾಗ ಕೂತಿದ್ದು ನಿನ್ನ ಬೋಳದಲ್ಲಿ ಹೊಡಿತೀನಿ ನಿಂದ.
ಅಡ ಬಕ್ಕಂದ್ರೆ ಭಕ್ಕ.
ಬೊಕ್ಕದಾಗ ಇಲ್ಲ ಅಂದೆ. ಇವತ್ತು ಅಮೋಘ ಸಿದ್ಧ ಮುತ್ತ ಸುಳ್ಳ, ಭೂತಾಳ ಸಿದ್ಧ ಸುಳ್ಳ.
ಅಡ
ನಿಮ್ಮ ಮಟ್ಟ ಮನೆಯಾಗಿದ್ದು ಗಬಸಾವಳಿಗೆ ಹುಲಿ ನಿಂತು ಮಾತಾಡ್ಲಿಕ್ಕತ್ತದ ನೋಡು.
ಹಡ.
ಇವತ್ತ ಭೂತಾಳ ಸಿದ್ಧಂದ ಈ ವಿಷಯ ಅಲ್ಲಂದೆ ಇವತ್ತ ಭೂತಾಳ ಸಿದ್ಧ ಮುತ್ತನ ಬಲ್ಲಿ ಇದ್ದಿರತಕ್ಕಂಥ ಟಣಪಿನ ಸುಳ್ಳ, ಅಮೋಘ ಸಿದ್ಧನ ಸುಳ್ಳ.
ಹೌದು. ಹಾ. ಹೌದ್
ಇದು ಸುಳ್ಳು ಮಾಡಂಗಿತ್ತಂದ್ರ ಗಬಸಾವಳಿಗೆ ರೇವಣಸಿದ್ಧ ಮಾಸ್ತರ್ನ ಪ್ರಶ್ನೆ ಸುಳ್ಳ.
ಹೌದ ಹೌದ.
ಮಾತಾಡ್ತಿರ್ತಕ್ಕಂಥ ಮಾತ ಮೊದಲು ವಿಚಾರ ಮಾಡಿ ಮಾತಾಡು.
ಹಾ ಹಾ. ಹೌದಾ?
ಡೂಪ್ಲಿಕೇಟ್ ಬುಕ್ದಂದು ವಿಷಯ ತಂದೆ ನಾ ಬುಕ್ ಅಂತ ಏನ್ ಹೋದ ಪಳದೊಳಗ ಬುಕ್ದಾಗ ಹಾಕಿ ಏನು ಪ್ರಶ್ನೆ ಮಾಡಿದ್ದೆ ನಿನಗ?
ಹೌದು. ಹೌದಾ?
ಹೌದಾ?
ಒಟ್ಟು ಒಟ್ಟು ಇವರೇ ಮಾತಾಡೋದು.
ನಿನಗ ಒಂದು ಮಾತು ಹೇಳಿನಿ, ಬರ್ತಿತ್ತಂದ್ರೆ ಬರ್ತದಂತ ಹೇಳು, ಇಲ್ಲ ಅಂದ್ರೆ ಬರ್ಲೋ ಗಬಸಾವಳಿಗೆ ಮಾಮ,
ಏನ್ರಿ? ಇಲ್ಲಂದ್ರ ಅಡ ಮಾಮ.
ಗಬಸಾವಳಿಗೆ ಮಾಮ ಅಂತ ಹೇಳ ಸಬದಾಗ ಕೈ ಎತ್ತಿ ಹೇಳು.
ಅಡ
ಗಬಸಾವಳಿಗೆ ಮಾಮ ಇವತ್ತು ಸಬಕ್ಕ ಹೌದನ್ನಂಗ ಉತ್ತರ ಬಿಚ್ಚಿ ಕೊಟ್ಟು ಹೋಲಿಲ್ಲ ಅಂತಂದ್ರ ಇದು ಅಫ್ಜಲಪುರ ಸಂಘದಾಗ ಮಿಂಚುತ್ತಿರತಕ್ಕಂತ ಮರಿ ಗಬಸಾವಳಿಗೆ ರೇವಣಿಸಿದ್ದಲ್ಲ.
ಅಡ. ಹೌದ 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 ಹೌದು. ಏನ್ ತೆಗದಿ ಗತ್ತ ಹಾವ್ಗಾರ ಮುಂದೆ ಹಾವಾರ್ಸಕ್ ಹೊಂಟ ನೀವು ಮಾಸ್ತಾರ.
ನಿನಗ ಒಂದು ಮಾತು ಹೇಳ್ತೀನಿ, ಬುಕ್ಕ ಪಿಕ್ಕ ಅಂದೆ ತಿಟ್ಕೋ, ಮತ್ ವ್ಯವಹಾರ ಬ್ಯಾರೆ ಹೋಗ್ತದ.
ಏನ್ರಿ? ನೀ
ನಾ ಬುಕ್ ಬಿಟ್ಟ ಮಗನೂ ಅಲ್ಲ, ಬುಕ್ಕದಾಗೆ ಕೇಳಿರ್ತಕ್ಕಂಥ ಮಗನ.
ಹಡ.
ಇದು ಮೊದಲಿನ ತಲೆಯಾಗಿರ್ಲಿ.
ಹಾ ಹಾ.
ಅದು ಬತ್ತದು ಲಾಸ್ಟಿಗೆ ಮಾತಾಡ್ಕೊತ ತೊರವಿ ಸುರಪ್ ಏನೇ ಅವನ ಹೆಸರು ಏನವಂದು?
ಏನ್ರಪ್ಪ ನಮ್ಗ ಕೂಲಿಲ್ಲ.
ಏ ನಿನ್ನ ಗುಂಡಾಗ ಕುಬಿ ಇತ್ತಂದ್ರ ಸುರವಿನ ಸಂದನ್ಯಾಗ ಬಾಬಾನಗರ್ ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ನ ಜೋಡಿ ನಾ ಹೆಂಗ ಬೆನ್ನ ಹತ್ತಿ ನೋಡು, ಹಂಗ ಬೆನ್ನ ಹತ್ತಬೇಕಾಗಿತ್ತು.
ಹಡ. ಹಾ. ಹಂಗ ಹತ್ತು.
ಲಾಸ್ಟೇ ಸಂದಿಗೆ ಯಾಕೆ ಮಾ ಆಟ ಮಾಡಕತ್ತಿದ್?
ಇದು ಡಂಬರಾಟ ಇದು.
ಇವು ಅವರು ಆ ಬಾಯಿನೂ ಹೇಳಿದ್ಲು, ಇದು ಗುಡ್ಡ ಅದ, ನೀವೇನ್ರಿ ಅಪ್ರ ತಪ್ರ ಮಾಡಿ ಕಿಸಿದ್ರ ಗುಡ್ಡ ದಾಟಂಗಿರಿ, ನೀವು ಅಂಜಿಕ್ ಹಾಕ್ತೀರಿ, ಇದನ್ನ ಬಿಟ್ಟು ನಾವ್ ಏನು ಮಾಡಂಗಿಲ್ಲ.
ಹಾ ಹಾ.
ಇದೇನು ಗಬಸಾವಳಿಗೆ ರೇವಣಿಸಿದ ಮಾಸ್ತರ್ ಇವತ್ತು ಗುಡ್ಡಕ್ಕೆ ಬಂದಾನ.
ಹಡ.
ಗುಡ್ಡಕ್ಕೆ ಬಂದಾನಂತಂದ್ರೆ ಗಬಸಾವಳಿಗೆ ರೇವಣಿಸಿದ ಜೀವನ ಇಲ್ಲಿ ಸಾಕ್ಷಾತ್ ಅಮೋಕ್ಷಿದ್ರ ಪಾದ ಸಾಕ್ಷಿಯಾಗಿ ಹೇಳ್ತೀನಿ. ಮತ್ತೆ ನೀವು ನೀವು ತಿಳ್ಕೊಂಡಿರ್ಬೇಕು.
ಹೌದಾ? ಏನ್ ಅಂಜುತ್ತಾರಂತ ಹೇಳಿ.
ಇವು ಬಿಡ್ರಿ ಆಟ. ನೀ ಏನಂದಿದ್ರು ನೋಡು, ಇದು ಒಂದೇ ತಲ್ಲ ಇಲ್ಲ ಹತ್ತು ಪಳೆ ಕೂಲಿ ಪಿಂಟು ಮಾಸ್ತರ್ ಜೋಡಿ ಬೆಕ್ಕಾದಲ್ಲಿ ಕೂಡಲಿ ರೇವಣಸಿದ್ದ ಮಾಸ್ತರ್ ಇವತ್ತು ಉತ್ತರ ಕುಲ್ಲೆ ಮಾಡಿ ಹೋಗತ್ತಂದ್ರ ಗಬಸಾವಳಿಗೆ ರೇವಣಸಿದ್ದ ಹೌದ ನಂಗ ಉತ್ತರ ಕೊಂಡಿನಂತಂದ್ರ ಇವತ್ತು ಗಬಸಾವಳಿಗೆ ರೇವಣಸಿದ್ದ ಸುಳ್ಳು ಅಂತ ಹೇಳಿ ಸಬದಾಕ ಕೈ ಎತ್ತಿ ಹೇಳೋತೇನ.
ಹೌದ್. ಹೌದಾ? ಹಡ. ಹೌದ್ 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 ಹೌದ್.
ನೀ ಏನಾರ ಒಂದು ಹೇಳಿ ಏನಾರ ಒಂದು ಮಾತಾಡ್ತೀನಿ ಅಂತಂದ್ರ
ಹಿಂಗೆ ಹಿಂಗೆ ರೀ ಮಗಳ ಹಳ್ಳಿನಂದ್ರ ಹಳೆ ಮೇಲೆ ಅಳವ್ರು ಇವ್ರು.
ಅದಕ್ಕೆ ಹಂಗ ಮಾತಾಡಕ್ ಹೋಗ್ಬೇಡ.
ಹಾ.
ನೀನು ಕೇಳಿರತಕ್ಕಂತ ಪ್ರಶ್ನೆಕ್ಕ ನಾ ಏನ್ ಹೇಳೇನ್ರಿ, ವಿಜಯಪುರ ಜಿಲ್ಲಾ ನೂತನ ಸದ್ಯಕ್ಕ ಆಲಮೇಲ ತಾಲೂಕ, ಅದಕ್ಕಿಂತ ಪೂರ್ವದೊಳಗ ಅಫ್ಜಲಪುರ ತಾಲೂಕ ತಿಳ್ಕೊಂಡು ಶಿವನಿಗೆ ರಾಯಪ್ಪತ್ತೆ ನಿಮಗೆಲ್ಲರಿಗೂ ಗೊತ್ತದ.
ಹೌದ್. ಏನ್ರಿ? ಹೌದಾ? ಹೌದು. ಹೌದಾ?
ಏನೋ ಶಿವನಿಗೆ ರಾಯಪ್ಪ ಮುತ್ಯ ತಿಳ್ಕೊಂಡು ಜಗತ್ತದೊಳಗ ಗೊತ್ತದ.
ಹೌದು.
ಶಿವನಿಗೆ ರಾಯಪ್ಪ ಮುತ್ಯ ಜಗತ್ತದೊಳಗೊಂದು ಕೀರ್ತಿ ಉಳಿಸಿ ಹೋಗ್ಯಾನ.
ಅಡ
ಯಾರು? ಶಿವನಿಗೆ ರಾಯಪ್ಪ ಮುತ್ಯ.
ಹೌದು ಹೌದು ಹೌದು.
ಶಿವನಿಗೆ ರಾಯಪ್ಪ ಮುತ್ಯ ಕೀರ್ತಿ ಉಳಿಸಿ ಹೋಗ್ಯಾನ. ಅದೇ ಶಿವನಿಗೆ ರಾಯಪ್ಪ ಮುತ್ಯ ಕಂಠಮಲ ಮುತ್ಯ ಇದೇ ದೇವನಗಾಂವ್ ಗ್ರಾಮದೊಳಗ ಈ ಹಾಡ್ಕಿ ಸಿದ್ಧಾಟಿಗೆ ಅನ್ನತಕ್ಕಂಥದ್ದು ಮೊದಲು ಎತ್ತಿ ಬೆಳೆಸಿರತಕ್ಕಂಥ ಯಾವರ ಶ್ರೇಷ್ಠ ಕಲಾವಿದ ಅಂತಂದ್ರ ಅದು ಕಟಮಲ ಮುತ್ಯ ತಿಳ್ಕೊಂಡು ದೇವನಗಾಂವದೊಳಗ ಅವ ದಾಟಿ ಹೋಗ್ಯಾನ.
ಹಾ ಹೌದು. ಹಾ
ಆ ಕಂಬಳಿ ಮೇಲೆ ಅನುಷ್ಠಾನ ಮಾಡ್ಕೊಂತ ಹೋಗ್ಯಾನ ತಿಳ್ಕೊಂಡು ನಾವ್ ಹೇಳೇವಿ.
ಹೌದು. ಹೇಳಿರಿ ಮಾತಿಗೆ ಏನಂತಾರೆ?
ನಮಗ್ ಎಟ್ಟು ತಿಳಿದ ನಾವ್ ಹೇಳೇವಿ.
ಅಡ
ಮತ್ತ ಅದು ಇದು ಹಿಂಗೈತಿ ಮಾಸ್ತರ್ ಅಂತ ಹೇಳ್ಬೇಕಾಗಿತ್ತು ನಿನಗೇನು? ಏನ್ರ ಮಾಡಿದ್ರು ಅಲ್ಲಿ?
ಹೇ ಯಾರು ಮಾತಾಡೋದು? ತಿಳಿದಿತ್ತಂದ್ರೆ ಮಾತಾಡೋದು ಮಾಸ್ತರ.
ಏನ್ ಬಾಳ ಗರ್ಬಿ ಗಿರ್ಬಿ ಒತ್ತಿದ್ರ ನಿನಗ?
ಅಡ
ಇದು ತಪ್ಪಂದ್ರೆ ತಪ್ಪಂತ ಹೇಳ್ಬೇಕು, ಒಪ್ಪಂದ್ರೆ ಒಪ್ಪಂತ ಹೇಳ್ಬೇಕು.
ಹೌದ್ ಹೌದ್ ಹೌದು. ಸುಮ್ನೆ ಹೆಂಗ್ ಬಾಣಿ ಹೇಳ್ಬೇಡ್ರಿ.
ಹಲೋ
ಸಭಿಕರಲ್ಲಿ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯರಿಗೆ ಒಂದು ವಿನಂತಿ ಪೂರ್ವಕವಾಗಿ ಏನು ಕೇಳೋದಪ್ಪ ಅಂತ ಕೇಳಿದ್ರೆ, ಮಾತಾಡಿದ ಮಾತ ಯೂಟ್ಯೂಬ್ನೊಳಗ ಅದಾವ್.
ಸರ ಹಲೋ ಅದಾವ
ನಾವು ಏನ ಪ್ರಶ್ನೆ ಕೇಳೇವಿ ಆ ಪ್ರಶ್ನೆಗೆ ತಕ್ಕಂಗ ನನ್ನ ಉತ್ತರ ಕರೆಕ್ಟ್ ಅದ, ನಿನ್ನ ಉತ್ತರ ಕುಲ್ಲ ಅಂತ ಹೇಳಿಯೋ ಅಥವಾ ಇಲ್ಲೋ
ಅಟ್ಟೆ. ಇನ್ನೊಂದು ಮಾತ, ಇಲ್ಲಿ ಮಂದಿನ ಬರೇ ಕಡ್ಡಿ ಕೊರ್ದು ಹೋಗುವುದಲ್ಲ. ನಮ್ಮ ಪ್ರಶ್ನೆ ಸಂದಿಗೆ ಮಾತಾಡಿದವರು ರೇವಣಸಿದ್ಧ ಮಾಸ್ತರ್ ಅದಾನ. ಇವತ್ತ ಹಿಂದಿಗಡೆ ಮಾತಾಡ್ದವ ತೊರವಿ ಸುರೇಶ್ ಅದಾನ. ಇವತ್ತ ಅಪ್ಪ ಮಗ ನಾದೇವಿ. ಬಾಬಾ ನಗರ ಲಕ್ಷ್ಮಣ ಮಾಸ್ತರ್ ಎಲ್ಲಿ ಅದಾನ? ಮೊದಲು ಟ್ಯಾಜಿಗೆ ಬರ್ಬೇಕು. ಯಾಕ್ರಿ ನಾದ್ನಿ ಮೊದಲೇ
ಕರೆ ಅಂತ ಹೇಳ ಅವ್ರು ತಾಕತ್ತಿದ್ರ
ಸುಮ್ಮನೆ ಇಲ್ಲಿ ಹವಾ ಹೊಡೆದು ಹೋಗುವುದಲ್ಲ ರೇವಣ ಸಿದ್ಧ.
ಒಂದು ಮಾತು ಹೇಳ್ತೀನಿ, ತೊರ್ವಿ ಸುರೇಶ ತಿಮ್ಮಂತ ಕೊಟ್ಟು ಮಾತಾಡ.
ಇದು ಮಾತು ಮೊದಲು ಸಿದ್ಧ ಮಾಡ. ಲಕ್ಷ್ಮಣ ಮಾಸ್ತರ್ ನಿನ್ನ
ತೊರವಿ ಸುರೇಶ ಬಿಟ್ಟು ಮಾತ ನನ್ನ ಬಾಯಾಗ ಬ್ಯಾರೆ ಹಲ್ಕಟ್ಟು ಬರ್ತದ.
ಒಂದ್ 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 ಮಾತು ಹೇಳ್ತೀನಿ,
ರೇವಣ ಸಿದ್ಧಾಂತ ಮಾತಾಡ್ದೆ ಬಾಯನ ಮೂವತ್ತೆರಡು ಹಲಕ್ಕಿತ್ತ.
ದೈವಕ್ಕೆ ಒಂದು ಮಾತೈತೆ. ಬಾಬಾ ಲಕ್ಷ್ಮಣ ಮಾಸ್ತರ್ ಸ್ತೋತ್ರ ಮಾಡ್ಯಾನಿಲ್ರಿ?
ನೀ ಯಾರಿಗಾರ ಮಾತಾಡ್ದೆ ನಮ್ಮ ಮಾತಾಡಕ್ ಹೋಗ್ಬೇಡ ಅಷ್ಟೇ.
ಏ ರೇವಣ ಸಿದ್ಧ ಮಾಸ್ತರ ಒಂದ್ ಸ್ವಲ್ಪ ನಿಂದ್ರ. ಬಾಬಾ ಲಕ್ಷ್ಮಣ ಮಾಸ್ತರ್ ಸ್ತೋತ್ರ ಮಾಡ್ಯಾನಿಲ್ರಿ? ಮಾಡ್ಯಾನಂದ್ರ ಇಲ್ಲಿ ಯಾಕೀಗ
ಬರ್ಬೇಕಾಗಿ ಸ್ಟೇಜಿಗೆ.
ಈಗ ಇಲ್ಲ ಯಾಕ?
ಒಂದ್ ಮಾತು ಹೇಳ್ತೇನ್ರಿ, ಇಲ್ರಿ, ಇವತ್ತ ಯೂಟ್ಯೂಬ್ನವ್ರು ಇಲ್ಲಿ ಅದಾರ, ಕರೆಕ್ಟ್ ಐತಿ.
ಈ ಸದ್ಯ ತೇಜಿಗೆ ತರ್ಸ. ಏ
ಸುರೇಶ್ ಮಾಸ್ತರ ನೀವು ಸ್ವಲ್ಪ ಶಾಂತ ನಿಲ್ರಿ, ಸುಮ್ ಕುಂದ್ರಿ.
ಇಲ್ಲ ಇಲ್ಲ ಅಲ್ಲ ಇಲ್ಲ.
ಈಗ ಒಂದ್ ಮಾತು ಹೇಳ್ಯಾರ ಅವ್ರು, ಬಾಬಾನಗರ್ ಲಕ್ಷ್ಮಣ ಮಾಸ್ತರ ಏನ್ ಮಾಡ್ಯಾನ?
ಹಾ
ಫಸ್ಟ್ ಗೆ ಬಂದ ಕೆಸಿಂದ್ರ ಸ್ತೋತ್ರ ಮಾಡ್ಯಾನ, ಹೌದಿಲ್ಲ?
ಓಡೋಗ್ಯಾನ.
ಸ್ತೋತ್ರ ಮಾಡ್ದ ಗಬಸಾವಳಿಗೆ ರೇವಣಿಸಿದ್ದು ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ ಹೊರತವ್ರಿ ಯೂಟ್ಯೂಬ ಅಂತಂತ ಬಂದ.
ಹೌದು ಹೌದು.
ದಿಮ್ಮ ಅಂತನ
ಸರ ಒಂದ್ ಮಾತ, ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ ನಿಮಗ್ ಬೇಕಂದ್ರ ಅಂದ್ರ ನಮ್ಮ ಸಂದನೆ ನೀವು ಬರಬೇಡ್ರಿ, ನಿಮ್ಮ ಸಂದನೆ ಮಾತಾಡ್ಕೋತೀರಿ, ನಾ ಕರ್ಸ್ತಾ. ಯಾಕ್ರಿ
ಇಲ್ಲ, ನೀವೇನ್ ಹೇಳಿರಿ?
ಅಂದ್ರ ಅಂದ್ರ ಇವರು ಆ ಟಿಕೆಟ್ ಇಲ್ಲಾರೆ ಬಸ್ಸಿಗೆ ಹತ್ತವ್ರ ಅದಾರ ಹಂಗಾರೆ ಇವರು.
ಸರ ಯಾರ ದೈವ ವಿಚಾರ ಮಾಡ್ರಿ.
ಹಾ, ಟಿಕೆಟ್ ಇಲ್ಲಾರೆ
ಈಗ ಅವ್ರ ಏನ್ ಹೇಳಾರ, ಸ್ತೋತ್ರ ಬಾಬಾನಗರ್ ಲಕ್ಷಪ್ಪ ಮಾಸ್ತರ್ ಮಾಡ್ಯಾನ ಅಂತ ಹೇಳ್ಯಾರ.
ಇಲ್ಲಿ.
ಯೂಟ್ಯೂಬ್ ಅಂದಾರ ಅವ್ರು.
ನಿಮ್ಮ ನಿಮ್ಮ ಸಂದನೆ ನೀವು ಸರ
ಈಗ ಯೂಟ್ಯೂಬ್ನಾಗ ಹೊಡೆದ್ ನೋಡ್ರಿ, ಗಬಸಾವಳಿಗೆ ರೇವಣಸಿದ್ಧ ಮಾಸ್ತರ್ ಸ್ತೋತ್ರ ಮಾಡ್ಯಾನೋ, ಬಾಬಾನಗರ್ ಲಕ್ಷಪ್ಪ ಮಾಸ್ತರ್ ಸ್ತೋತ್ರ ಮಾಡ್ಯಾನು.
ನಿಮ್ಮ ಪಾಳದಾಗ ನೀವು ಬೇಕಾದ್ ಮಾತಾಡ್ರಿ. ನಿಮ್ಮ ಹಾ ನಿಮ್ಮ ಪಾಳದಾಗ ನೀವ್ ಏನ್ ಮಾತಾಡ್ತೀರಿ ಬೇಕಾದ್ ಮಾತಾಡ್ರಿ, ಒಟ್ಟ ನಮ್ ಪಾಳದಾಗ ಬರಪ್ಪಲೇ ಇಲ್ಲ.
ನಿಮ್ಮ ತಿಂಡಿ ತಿಂದು ಮಾಡ್ಕೊರಿ, ನಿಮ್ಮ ತಿಂಡಿ, ನಿಮ್ಮ ತಿಂಡಿ.
ಆಯ್ತು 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 ಆಯ್ತು, ಮಾತಾಡ ಮಾತಾಡ.
ಹಲೋ ಹಲೋ, ಹಿಂಗ್ಯಾಕ ಬಂದಿರಿ ಸಿಟ್ಟಿಯಾಗಿ?
ಕುಂದ್ರಿ ಅಯ್ಯಪ್ಪ, ಕಿಲ್ ಕುಂದ್ರಿ.
ಕುಂಡ್ರಿ ಕುಂಡ್ರಿ. ನೋಡ್ರಿ ಮೈಯ ರಗತ ಅದಿಲ್ಲ ಇವ್ರಿಗೆ.
ಅಣ್ಣ ಆ ಸೌಂಡ್ ಬಾಕ್ಸ್ ಒಂದ್ ಸೌಂಡ್ ಬಿಡ್ರಿ, ಅದಕ್ಕೊಂದರ ಕುಲ್ಲ ಬಿಡ್ರಿ ಒಂದ್ ಸ್ವಲ್ಪ, ಅದಕ್ ಕುಲ್ಲ ಬಿಟ್ರಂದ್ರ ಅದ
ಅಲ್ಲ ಅಲ್ಲ, ಮೈಯ ರಗತಿಲ್ಲ ಇವ್ರ ಇಬ್ಬರಿಗೆ ನೋಡ್ರಿ. ಹಾ ಹಾ ಕುಂಡ್ರಿ ತಾಯ,
ಅಣ್ಣ ಆ ಸೌಂಡ್ ಬಾಕ್ಸ್ ಬಿಡ್ರಿ ಒಂದ್ ಸ್ವಲ್ಪ, ಅದಕ್ ಅದಕ್ ಬಿಟ್ಟು ನಿಂಡ್ರಿ.
ಯಾಕೆ ಕುಂಡ್ರಿ? ಇಲ್ಲೇನ್ ಜಗಳ ಮಾಡಕತ್ತಿಲ್ಲ ನಾವು.
Hello hello.
ಹಾ.